ನಮಸ್ಕಾರ ವೀಕ್ಷಕರೇ, ಮುಂಬರುವ ಲೋಕಸಭಾ ಚುನಾವಣೆಗೆ ಕರ್ನಾಟಕದ ಬಿಜೆಪಿ ಜೆಡಿಎಸ್ ಮೈತ್ರಿಯ ಅಭ್ಯರ್ಥಿಗಳು ಫೈನಲ್ ಆಗಿದ್ದಾರೆ. ಈಗಾಗಲೇ ಕಾಂಗ್ರೆಸ್ ಕಡೆಯಿಂದಲೂ ಬಹುತೇಕ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳು ಫೈನಲ್ ಆಗಿದ್ದಾರೆ. ಒಂದು ಕಡೆ ಎರಡೂ ಪಕ್ಷದಿಂದಲೂ ಹಂತ ಹಂತವಾಗಿ ಫೈನಲ್ ಅಭ್ಯರ್ಥಿಗಳ ಪಟ್ಟಿ ರಿಲೀಸ್ ಆಗ್ತಾ ಇದ್ರೆ, ಮತ್ತೊಂದು ಕಡೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಭಿನ್ನಮತ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಬಹುತೇಕ ಕ್ಷೇತ್ರಗಳಲ್ಲಿ ಟಿಕೆಟ್ ವಂಚಿತರು ಬಂಡಾಯವೆದ್ದಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಬಿಜೆಪಿಗೆ 28ಕ್ಕೆ 28 ಕ್ಷೇತ್ರಗಳನ್ನ ಗೆಲ್ಲಬೇಕು ಅನ್ನುವಂತಹ ಗುರಿಯನ್ನು ಹೊಂದಿರೋದ್ರಿಂದ ವಿವಿಧ ನಾಯಕರ ಬಂಡಾಯ ಈಗ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಬಿಜೆಪಿ ನಾಯಕರ ಸಂಧಾನ ಅಷ್ಟಾಗಿ ಫಲ ಕೊಡ್ತಾ ಇಲ್ಲ. ಹೀಗಾಗಿ ಎಲ್ಲಿ ಅದು ವೋಟ್ ಬ್ಯಾಂಕಿಗೆ ಪೆಟ್ಟನ್ನ ನೀಡುತ್ತೋ ಅನ್ನುವಂತಹ ಭೀತಿ ಬಿಜೆಪಿ ವರಿಷ್ಠರನ್ನ ಕಾಡ್ತಾ ಇದೆ. ಕೊಪ್ಪಳದಲ್ಲಿ ಭಿನ್ನಮತ ಇದೆ, ಶಿವಮೊಗ್ಗದಲ್ಲಿ ದೊಡ್ಡ ಮಟ್ಟದ ಬಂಡಾಯ ಇದೆ, ದಾವಣಗೆರೆ, ತುಮಕೂರು ಮುಂತಾದ ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿಯ ಆಂತರಿಕ ಭಿನ್ನಮತ ಹೆಚ್ಚಾಗಿದೆ. ಈಗಾಗಲೇ ಕೆಲವೊಂದಷ್ಟು ಅತೃಪ್ತ ನಾಯಕರು ಬಿಜೆಪಿಗೆ ವಿದಾಯ ಹೇಳುವಂತಹ ಹಂತಕ್ಕೂ ಕೂಡ ಹೋಗಿದ್ದಾರೆ. ಅವರು ವಿದಾಯ ಹೇಳಿದ್ರು ಅದರಲ್ಲಿ ಆಶ್ಚರ್ಯ ಪಡಬೇಕಾಗಿಲ್ಲ. ಇದರಲ್ಲಿ ಪ್ರಮುಖವಾಗಿ ಶಿವಮೊಗ್ಗ ಕ್ಷೇತ್ರವನ್ನು ನೋಡಿದ್ರೆ ಯಡಿಯೂರಪ್ಪನವರ ಪುತ್ರ BY Raghavendra ಇಬ್ಬರ ಭಿನ್ನಮತವನ್ನ ಈಗ ಎದುರಿಸಬೇಕಾಗಿದೆ. ಅಂತಹದೊಂದು ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗಿದೆ. ಹೀಗಾಗಿ ಕರ್ನಾಟಕದ ಲೋಕಸಭಾ ಕ್ಷೇತ್ರಗಳ ಪೈಕಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಭಾರಿ ಕುತೂಹಲವನ್ನು ಮೂಡಿಸಿರುವಂಥದ್ದು. ಈ ಒಂದು ಭಿನ್ನಮತದ ಜೊತೆಗೆ ಈ ಬಾರಿ ಕಾಂಗ್ರೆಸ್ ಕಡೆಯಿಂದ ಕಣಕ್ಕೆ ಇಳಿತಾ ಇರುವಂಥದ್ದು geeta shivrajkumar ಅವರು. ಈಗಾಗಲೇ ಶಿವರಾಜ್ ಕುಮಾರ್ ಅವರ ಜೊತೆಗೆ ಸೇರಿ ಭರ್ಜರಿ ಪ್ರಚಾರವನ್ನು ಮಾಡ್ತಾ ಇದ್ದಾರೆ, ಕ್ಷೇತ್ರಾದ್ಯಂತ ಸಂಚಾರವನ್ನು ಮಾಡ್ತಿದ್ದಾರೆ. ಆದರೆ ಅವರ ಗೆಲುವು ಅಷ್ಟು ಸುಲಭ ಅಲ್ಲ ಅನ್ನೋದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಕ್ಷೇತ್ರದಲ್ಲೂ ಕೂಡ ಅದೇ ರೀತಿಯಾದಂತಹ ಅಭಿಪ್ರಾಯ ಇದೆ. ಈಗಾಗಲೇ 3-4 ಬಾರಿ ಸಂಸದರಾಗಿರುವಂತಹ BY Raghavendra ಅವರಿಗೆ ಮೋದಿ ಹೆಸರಿನ ಶ್ರೀರಕ್ಷೆ ಇದೆ. ಇದರ ಜೊತೆಗೆ ರಾಘವೇಂದ್ರ ಅವರಿಗೆ ಕ್ಷೇತ್ರದಲ್ಲೂ ಒಳ್ಳೆಯ ಹೆಸರಿದೆ, ಒಳ್ಳೆಯ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ ಅನ್ನುವಂತಹ ಮಾತಿದೆ. ಹೀಗಾಗಿ ಸದ್ಯದ ಮಟ್ಟಿಗೆ ರಾಘವೇಂದ್ರ ಅವರೇ ಗೆಲ್ತಾರೆ ಅಂತ ಹೇಳಲಾಗ್ತಾ ಇದೆ. ಆದರೆ ಮತ್ತೊಂದು ವಿಶ್ಲೇಷಣೆಯ ಪ್ರಕಾರವಾಗಿ geeta shivrajkumar ಅವರಿಗೆ ಗೆಲುವು ಇಂಪಾಸಿಬಲ್ ಅಂತೇನಿಲ್ಲ, ಈ ರೀತಿಯ ಚರ್ಚೆ ಕೂಡ ಮುನ್ನೆಲೆಗೆ ಬಂದಿದೆ. ಅದಕ್ಕೆ ಒಂದಷ್ಟು ಕಾರಣಗಳು ಕೂಡ ಇದೆ. ಸ್ವಲ್ಪ ಶ್ರಮ ಹಾಕಿದ್ರೆ ಅವರಿಗೂ ಗೆಲ್ಲುವಂತಹ ಎಲ್ಲ ಸಾಧ್ಯತೆಗಳಿದೆ. ಆದರೆ ಅದಕ್ಕೆ ಮಾಡಬೇಕಾಗಿರೋದು ಒಂದಷ್ಟು ಕೆಲಸಗಳು, ಒಂದಷ್ಟು ತಂತ್ರಗಾರಿಕೆಯನ್ನು ರೂಪಿಸ್ಕೊಳ್ಬೇಕಾಗಿದೆ. ಹಾಗಾದ್ರೆ geeta shivrajkumar ಅವರ ಗೆಲುವಿನ ಸಾಧ್ಯತೆ ಏನು? ಯಾವ್ಯಾವ ರೀತಿಯ ಸ್ಟ್ರಾಟಜಿಯನ್ನು ಇಲ್ಲಿ ಬಳಸಿಕೊಳ್ಬೇಕಾಗುತ್ತೆ, ಯಾವ ರೀತಿಯ ತಂತ್ರಗಾರಿಕೆಯನ್ನು ರೂಪಿಸ್ಕೊಳ್ಬೇಕಾಗಿದೆ, ಆ ಎಲ್ಲದರ ಬಗ್ಗೆ ಒಂದು ಮಾಹಿತಿ ಇದೆ, ಅದೆಲ್ಲವನ್ನ ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ಮುಂದಿನ ಚುನಾವಣೆಯಲ್ಲಿ ನೀವು ಕೂಡ ತಪ್ಪದೇ ಮತದಾನವನ್ನು ಮಾಡೋದಾದರೆ ತಪ್ಪದೇ ಈ ವಿಡಿಯೋವನ್ನು ಲೈಕ್ ಮಾಡುವ ಮೂಲಕವಾಗಿ ತಿಳಿಸಿ. ಹಾಗೆ ಲೋಕಸಭಾ ಚುನಾವಣೆಯ ಎಲ್ಲ ಸಂಪೂರ್ಣ ಮಾಹಿತಿಗಾಗಿ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಕ್ಷಕರೇ, ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಸದ್ಯದ ರಾಜಕೀಯ ಸ್ಥಿತಿಗತಿಯನ್ನು ನೋಡ್ತಾ ಇದ್ರೆ ಗೆಲ್ಲುವಂತಹ ಅವಕಾಶ ಮೇಲ್ನೋಟಕ್ಕೆ BY Raghavendra ಅವರಿಗೆ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಆದರೆ ರಾಘವೇಂದ್ರ ಅವರಿಗೆ ಯಾವ ರೀತಿಯ ಗೆಲುವಿನ ಅವಕಾಶ ಇದೆಯೋ ಅಷ್ಟೇ ಅವಕಾಶ geeta shivrajkumar ಅವ್ರಿಗೂ ಇದೆ ಅನ್ನೋದನ್ನ ನಿಸ್ಸಂಶಯವಾಗಿ ಹೇಳ್ಬೋದು.
ವೀಕ್ಷಕರೇ, ಇಲ್ಲಿ ಒಂದು ವಿಚಾರವನ್ನು ಅರ್ಥ ಮಾಡ್ಕೊಳ್ಬೇಕು. 2014ರ ಚುನಾವಣೆ ಅಂದರೆ ಈ ಹಿಂದಿನ ಚುನಾವಣೆಯನ್ನು ನಾವು ಗಮನಿಸಿದ್ರೆ ಆ ಸಂದರ್ಭದಲ್ಲಿ geeta shivrajkumar ಅವರು ನಿಂತಿದ್ದು JDS ಅಭ್ಯರ್ಥಿಯಾಗಿ. ಆಗ ಕಾಂಗ್ರೆಸ್ ಅವರಿಗೆ ಬಾಹ್ಯ ಬೆಂಬಲವನ್ನು ಕೊಟ್ಟಿತ್ತು. ಆದರೆ ಈಗ ಕಾಲ ಬದಲಾಗಿದೆ. ಈ ಬಾರಿ ಅವರು ಕಾಂಗ್ರೆಸ್ನಿಂದ ಕಣಕ್ಕಿಳಿದಿದ್ದಾರೆ. ಕಾಂಗ್ರೆಸ್ಸಿನ ಗ್ಯಾರಂಟಿಗಳು ಅವರ ಕೈ ಹಿಡಿಯುವಂತಹ ಸಾಧ್ಯತೆಗಳು ದಟ್ಟವಾಗಿದೆ. ಹಾಗಾಗಿ ಗ್ಯಾರಂಟಿಗಳ ಫಲಾನುಭವಿಗಳನ್ನು ಮುಟ್ಟುವಂತಹ ಪ್ರಯತ್ನವನ್ನು ಈಗ geeta shivrajkumar ಹಾಗೆ ಅವರ ಕಾರ್ಯಕರ್ತರು ಮಾಡಬೇಕಾಗಿದೆ. ವಿಧಾನಸಭಾ ಚುನಾವಣೆಯೇ ಬೇರೆ, ಲೋಕಸಭಾ ಚುನಾವಣೆಯ ಸ್ಟ್ರಾಟಜಿಯೇ ಬೇರೆ ಅಂತ ಸಾಕಷ್ಟು ಮಂದಿ ಹೇಳ್ಬೋದು. ಆದರೂ ಸಹ ಗ್ಯಾರಂಟಿಗಳ ಶ್ರೀರಕ್ಷೆ ಈಗ ಕಾಂಗ್ರೆಸ್ ಅಭ್ಯರ್ಥಿಗಳ ಮೇಲಿದೆ. ಹೀಗಾಗಿ ಈ ಒಂದು ಗ್ಯಾರಂಟಿಯ ಅಲೆ ಏನಿದೆ ಅದನ್ನು ಅಲ್ಲಗಳೆಯುವಂತಿಲ್ಲ, ಅದನ್ನು ನಿರ್ಲಕ್ಷ್ಯ ಮಾಡುವಂತಿಲ್ಲ. ಅದರಿಂದಲೇ ಕಾಂಗ್ರೆಸ್ಗೆ ಬಹುತೇಕ ಮತಗಳು ಬರುವಂತಹ ಸಾಧ್ಯತೆ ಇದೆ. ಹೀಗಾಗಿ ಈ ಗ್ಯಾರಂಟಿಗಳ ಫಲಾನುಭವಿಗಳನ್ನು ತಲುಪುವಂತಹ ಪ್ರಯತ್ನವನ್ನು ಮಾಡಬೇಕು. ಆ ಮೂಲಕವಾಗಿ ಆ ಎಲ್ಲ ಮತಗಳನ್ನು ಸೆಳೆದುಕೊಳ್ಬೇಕಾಗಿದೆ. ಇದು ಒಂದು ಸ್ಟ್ರಾಟಜಿ. ಆದರೆ ಇನ್ನು ಎರಡನೇ ಸ್ಟ್ರಾಟಜಿ, ಶಿವಮೊಗ್ಗದಲ್ಲಿ ಈಡಿಗ ಸಮುದಾಯವನ್ನು ಸೆಳೆಯುವಂತಹ ಪ್ರಯತ್ನವನ್ನು ಮಾಡಬೇಕಾಗಿದೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಈಡಿಗ ಸಮುದಾಯ ಅತಿ ಹೆಚ್ಚು ಮತದಾರರನ್ನು ಹೊಂದಿರುವಂತಹ ಸಮುದಾಯಗಳಲ್ಲೊಂದು. ಅವರ ಜೊತೆಗೆ ಕಾಂಗ್ರೆಸ್ಸಿನ ಸಾಂಪ್ರದಾಯಿಕ ಮತದಾರರು, OBC ಇವೆಲ್ಲವೂ geeta shivrajkumar ಅವರಿಗೆ ಒಲಿದ್ರೆ ಅವರ ಗೆಲುವನ್ನು ನಾವು ನಿರೀಕ್ಷಿಸಬಹುದು. ಆದರೆ ಈಡಿಗ ಸಮುದಾಯ ಬಂಗಾರಪ್ಪನವರ ಕಾಲದಲ್ಲೇ BJP ಕಡೆಗೆ ಹೋಗಿತ್ತು. ಈಗ ಆ ಸಮುದಾಯವನ್ನು ಮರಳಿ ತರೋದು ಅಂತ ಹೇಳಿದ್ರೆ ಅದು ದೊಡ್ಡ ಸವಾಲಿನ ಕೆಲಸ. ಆ ಒಂದು ಸವಾಲನ್ನು ನಿಭಾಯಿಸಬಲ್ಲರು ಅಂತ ಹೇಳಿದ್ರೆ geeta shivrajkumar ಅವರ ಗೆಲುವು ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳ್ಬೋದು. ಅದಕ್ಕಾಗಿ ಅವರು ಸೂಕ್ತವಾದ ಸ್ಟ್ರಾಟಜಿಯನ್ನು ಮಾಡಬೇಕಾಗಿದೆ. ಎಲೆಕ್ಷನ್ ಡೇಟ್ ಹತ್ತಿರ ಬರ್ತಿದ್ದ ಹಾಗೆ ಹೆಚ್ಚು ಹೆಚ್ಚು ಆ ಸಮುದಾಯವನ್ನು ಸೆಳೆಯುವಂತಹ ಪ್ರಯತ್ನವನ್ನು ಮಾಡಬೇಕಾಗಿದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಆಗಿರಬಹುದು ಅಥವಾ ವಿಧಾನಸಭಾ ಚುನಾವಣೆಯಲ್ಲಾಗಿರ್ಬೋದು, ಈ ಸಮುದಾಯದ ಓಲೈಕೆ ಅಥವಾ ಸಮುದಾಯದ ರಾಜಕಾರಣ ಏನಿದೆ ಅದು ಯಾವ್ಯಾವ ರೀತಿ ಪರಿಣಾಮ ಬಿದ್ದಿದೆ ಅನ್ನೋದನ್ನು, ಅಂದರೆ ಮತಗಳಲ್ಲಿ ಯಾವ ರೀತಿಯ ಪರಿಣಾಮ ಬಿದ್ದಿದೆ ಅನ್ನೋದನ್ನು ನಾವೆಲ್ಲರೂ ನೋಡಿದ್ದೇವೆ. ಹೀಗಾಗಿ ಆ ಒಂದು ಸ್ಟ್ರಾಟಜಿ ವರ್ಕ್ ಆಗಬಹುದಾದಂತಹ ಎಲ್ಲ ಸಾಧ್ಯತೆಗಳಿದೆ. ಇನ್ನು ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ಈ ಲೋಕಸಭಾ ಚುನಾವಣೆಯಲ್ಲಿ ವಿಧಾನಸಭಾ ಕ್ಷೇತ್ರವಾರು ಕೆಲಸ ಮಾಡಬೇಕಾಗುತ್ತೆ. ಅದರಲ್ಲೂ ಪ್ರಮುಖವಾಗಿ ಗ್ರಾಮೀಣ ಭಾಗದಲ್ಲಿ, ಗ್ರಾಮೀಣ ಭಾಗದ ಮತಗಳು ಬಹುತೇಕ ಚುನಾವಣೆಗಳಲ್ಲಿ ನಿರ್ಣಾಯಕ ಅನಿಸ್ಕೊಂಡಿದೆ. ಈ ಬಾರಿ ಗೀತಾ ಅವರನ್ನ ಗೆಲ್ಲಿಸಲೇಬೇಕು ಅಂತ ಶಿವಣ್ಣ ಪಣ ತೊಟ್ಟಿದಂತೆ ಕಾಣಿಸ್ತಾ ಇದೆ. ಅದು ಸಫಲ ಆಗಬೇಕು ಅಂತ ಹೇಳಿದ್ರೆ ಗ್ರಾಮೀಣ ಮಟ್ಟದಲ್ಲಿ ಶಿವಣ್ಣ ಅವರು ಇಳಿಬೇಕು. ಯಾಕಂದ್ರೆ ಶಿವಮೊಗ್ಗದಲ್ಲಿ ಹಿಂದುತ್ವದ ಜಾಗೃತಿ ತುಂಬಾ ಭದ್ರವಾಗಿದೆ, ಬಿಜೆಪಿಯ ಭದ್ರಕೋಟೆಯಾಗಿ ಬೆಳೀತಾ ಇದೆ. RSS ಪ್ರಭಾವ, ಬಿಜೆಪಿಯ ಪ್ರಭಾವ ಕ್ಷೇತ್ರದಲ್ಲಿ ತುಂಬಾನೇ ಇದೆ. ಇದರ ಜೊತೆಗೆ ಈಗಿನ ರಾಮ ಮಂದಿರ ವಿಚಾರ ಆಗಿರ್ಬೋದು, ಮೋದಿ ಅನ್ನುವಂತಹ ಒಂದು ಬ್ರ್ಯಾಂಡ್ ಆಗಿರ್ಬೋದು, ಇವೆಲ್ಲವೂ ಬಿಜೆಪಿ ಅಭ್ಯರ್ಥಿಗೆ ಸಾಕಷ್ಟು ನೆರವಾಗುತ್ತೆ. ಹೀಗಾಗಿ geeta shivrajkumar ಅವರಿಗೆ ಈಗ ಅವಕಾಶ ಇರುವಂಥದ್ದು ಗ್ರಾಮೀಣ ಮಟ್ಟದಲ್ಲಿ. ಸದ್ಯ ಈ ಒಂದು ಚುನಾವಣೆಯಲ್ಲಿ geeta shivrajkumar ಅವರಿಗೆ ಒಂದು ಸ್ಟ್ರಾಂಗ್ ಸಪೋರ್ಟ್ ಅಂತ ಹೇಳಿದ್ರೆ ಒಂದು ಗ್ಯಾರಂಟಿ, ಮತ್ತೊಂದು ಅಂತ ಹೇಳಿದ್ರೆ ಪತಿ ಶಿವರಾಜ್ ಕುಮಾರ್ ಅವರು. ಹೀಗಾಗಿ ಶಿವಣ್ಣ ಅವರ ಪಾಪ್ಯುಲಾರಿಟಿಯನ್ನು ಸದುಪಯೋಗಪಡಿಸ್ಕೊಳ್ಬೇಕು. ಗ್ರಾಮೀಣ ಪ್ರದೇಶದಲ್ಲಿರುವ ಪಾಪ್ಯುಲಾರಿಟಿಯನ್ನ ಮತಗಳಾಗಿ ಪರಿವರ್ತಿಸಿಕೊಳ್ಬೇಕಾಗಿದೆ.
ಚುನಾವಣೆಗೂ ಇನ್ನೂ ಸಾಕಷ್ಟು ದಿನಗಳು ಬಾಕಿ ಇದೆ. ಗ್ರಾಮ ವಾಸ್ತವ್ಯ ಮಾಡುವಂಥದ್ದು ಅಥವಾ ಅಲ್ಲಿನ ಜನರ ಜೊತೆಗಿನ ಒಡನಾಟ ಇವೆಲ್ಲವೂ ಚುನಾವಣೆಯಲ್ಲಿ ಪ್ರಭಾವ ಬೀರಬಹುದಾದಂತಹ ಎಲ್ಲ ಸಾಧ್ಯತೆ ಇದೆ. ಹೀಗಾಗಿ ಖಂಡಿತವಾಗಿಯೂ ಅದು ಗೀತಾ ಶಿವರಾಜ್ ಕುಮಾರ್ ಅವರಿಗೆ ನೆರವಾಗುತ್ತೆ. ಇನ್ನು ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಶಿವಮೊಗ್ಗದಲ್ಲಿ ಈಶ್ವರಪ್ಪ ಅವರು ಬಿಜೆಪಿಯ ಟಿಕೆಟ್ ವಂಚಿತರು, ಈಗಾಗಲೇ ಬಂಡಾಯ ಎದ್ದಿದ್ದಾರೆ. ಈ ಒಂದು ಬಂಡಾಯದ ಲಾಭವನ್ನ ಈಗ ಕಾಂಗ್ರೆಸ್ ಅಭ್ಯರ್ಥಿ ಪಡಿಬೇಕಾಗಿದೆ. ಪಕ್ಷೇತರರಾಗಿ ನಿಂತರೆ ಈಶ್ವರಪ್ಪ ಅವರು ಗೆಲ್ಲುವಂತಹ ಸಾಧ್ಯತೆ ಇಲ್ಲ. ಆದರೆ ಬಿಜೆಪಿಗೆ ಹೋಗಬಹುದಾದಂತಹ ಒಂದಷ್ಟು ಮತಗಳನ್ನು ಈಶ್ವರಪ್ಪನವರು ಸೆಳೆದುಕೊಳ್ತಾರೆ. ಇದು ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಲಾಭ ಆಗುತ್ತೆ. ಮತ್ತೊಂದು ಕಡೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಈಶ್ವರಪ್ಪ ಅವರಿಗೆ ಟಿಕೆಟ್ ಕೊಟ್ಟಿಲ್ಲ ಅಂತ ಹೇಳಿ ಕುರುಬ ಸಮುದಾಯ ಈಗ ಬಿಜೆಪಿ ಮೇಲೆ ಮುನಿಸಿಕೊಂಡಿರುವಂತಹ ಸಾಧ್ಯತೆ ಇದೆ. ಈ ಒಂದು ಕ್ಷೇತ್ರದಲ್ಲಿ ಕುರುಬ ಸಮುದಾಯದ ಮತಗಳು ನಿರ್ಣಾಯಕ ಅನ್ನುವಷ್ಟೇನಿಲ್ಲ. ಆದರೆ ಸಮುದಾಯದ ನಾಯಕರನ್ನ ಬಿಜೆಪಿಯವರು ಎಲ್ಲ ಒಂದು ಕಡೆ ಮೂಲೆ ಗುಂಪು ಮಾಡಿದ್ದಾರೆ ಅನ್ನುವಂತಹ ಭಾವನೆ ಇದೆ. ಆ ಒಂದು ಭಾವನೆಯನ್ನು ಬಳಸ್ಕೊಂಡ್ರೆ ಅದು ಕಾಂಗ್ರೆಸ್ಗೆ ಲಾಭ ಆಗುತ್ತೆ. ಇದರ ಜೊತೆಗೆ ಕ್ಷೇತ್ರದಲ್ಲಿ ಒಂದು ವೇಳೆ ಸಿಎಂ ಸಿದ್ದರಾಮಯ್ಯನವರು ಬಂದೇನಾದ್ರು ಚುನಾವಣಾ ಪ್ರಚಾರವನ್ನು ಮಾಡಿದ್ರೆ ಕುರುಬ ಸಮುದಾಯದ ಮತಗಳನ್ನು ಹೆಚ್ಚಾಗಿ ಸೆಳಿಬಹುದು. ಇದು ಸಹ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ವರವಾಗಿ ಪರಿಣಮಿಸುತ್ತೆ. ಇನ್ನು ಗೀತಾ ಶಿವರಾಜ್ ಕುಮಾರ್ ಅವರು ಶಿವಣ್ಣ ಅವರ ಜೊತೆಗೂಡಿ ಈಗಾಗಲೇ ಭರ್ಜರಿ ಪ್ರಚಾರವನ್ನು ಮಾಡ್ತಿದ್ದಾರೆ. ಈ ಒಂದು ಪ್ರಚಾರದ ವಿಚಾರದಲ್ಲಿ ಅವರಿಗೆ ಲಾಭ ಆಗಿರುವಂತಹ ಸಂಗತಿ ಅಂದ್ರೆ, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಇಡೀ ರಾಜ್ಯವನ್ನು ಸುತ್ತುವಂತಹ ಜವಾಬ್ದಾರಿಯನ್ನು ಯಡಿಯೂರಪ್ಪ ಅವರಿಗೆ ಕೊಟ್ಟಿದ್ದಾರೆ. ಚುನಾವಣೆ ಸಂದರ್ಭದಲ್ಲಿ ಶಿವಮೊಗ್ಗದಲ್ಲಿ ಯಡಿಯೂರಪ್ಪ ಅವರೇನಾದರೂ ಇದ್ರೆ ಅದರ ಖದರ್ರೇ ಬೇರೆ. ಎಷ್ಟೇ ಪ್ರಬಲ ಅಭ್ಯರ್ಥಿ ಇದ್ರೂ ಸಹ ಯಡಿಯೂರಪ್ಪ ಅವರ ಪ್ರಚಾರದ ಮುಂದೆ, ಅವರ ಕಾರ್ಯವೈಖರಿಯ ಮುಂದೆ ಆ ಅಭ್ಯರ್ಥಿ ಡಲ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದರೆ ಈ ಬಾರಿ ಯಡಿಯೂರಪ್ಪ ಅವರು ರಾಜ್ಯವನ್ನು ಸುತ್ತಬೇಕಾಗಿದೆ. ಎಲ್ಲ ಕ್ಷೇತ್ರ ಅಲ್ಲದೇ ಇದ್ರೂ ಬಹುತೇಕ ಕ್ಷೇತ್ರಗಳಿಗೆ ಹೋಗಿ ಭೇಟಿ ಮಾಡುವಂತಹ ಜವಾಬ್ದಾರಿ ಇದೆ. ಹೀಗಾಗಿ ಯಡಿಯೂರಪ್ಪ ಅವರು ಶಿವಮೊಗ್ಗದಲ್ಲಿ ವಾಸ್ತವ್ಯ ಹೂಡೋದು ಕಡಿಮೆ. ಇದು ಶಿವಮೊಗ್ಗದಲ್ಲಿ ಬಿಜೆಪಿಗೂ ಕೂಡ ಪೆಟ್ಟು ಕೊಡುವಂತಹ ವಿಚಾರ. ಯಾಕಂದರೆ ರ್ಯಾಲಿಗಳನ್ನು ನಡೆಸೋದಾಗಿರ್ಬೋದು, ಸಭೆಗಳನ್ನು ನಡೆಸೋದು, ಬೇರೆ ಬೇರೆ ಸಮುದಾಯದ ನಾಯಕರನ್ನ ಭೇಟಿಯಾಗೋದು ಇವೆಲ್ಲವೂ ಕಡಿಮೆ ಆಗುತ್ತೆ. ಅದರ ಲಾಭವನ್ನು ಈಗ ಗೀತಾ ಶಿವರಾಜ್ ಕುಮಾರ್ ಅವರು ಪಡೀತಿದ್ದಾರೆ. ಇನ್ನು ಕಾಂಗ್ರೆಸ್ ಅಭ್ಯರ್ಥಿ ಪರೋಕ್ಷ ಲಾಭವನ್ನು ಪಡೀತಿರೋದು ಅಂತ ಹೇಳಿದ್ರೆ ಬಿಜೆಪಿಯಲ್ಲಿ ಇರುವಂತಹ ಭಿನ್ನಮತ. ಯಾಕಂದ್ರೆ ಈ ಹಿಂದೆ BY Raghavendra ಅವರಿಗೆ ಗೆಲುವು ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳಲಾಗಿತ್ತು. ಆದರೆ ಈಗ ಬಿಜೆಪಿಯಲ್ಲಿ ಬಂಡಾಯ ಅಥವಾ ಭಿನ್ನಮತ ಏನಿದೆ ಅದು ಸಾಕಷ್ಟು ತಲೆನೋವಾಗಿ ಪರಿಣಮಿಸಿದೆ. ಮುಖ್ಯವಾಗಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ 8 ಅಸೆಂಬ್ಲಿ ಸ್ಥಾನಗಳ ಪೈಕಿ ಒಂದು ಕ್ಷೇತ್ರ ಉಡುಪಿ ಜಿಲ್ಲಾ ವ್ಯಾಪ್ತಿಗೆ ಬರುತ್ತೆ. ಉಡುಪಿಯ ಬೈಂದೂರು ವಿಧಾನಸಭಾ ಕ್ಷೇತ್ರ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತೆ. ಅಲ್ಲಿ ಹಾಲಿ ಬಿಜೆಪಿಯ ಶಾಸಕರಿದ್ದಾರೆ ಗುರುರಾಜ್ ಗಂಟಿಹೊಳಿ ಅವರು. ಆದರೆ ಶಾಕಿಂಗ್ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಸುಕುಮಾರ್ ಶೆಟ್ಟಿಯವರು ಅಲ್ಲಿ ಮತ್ತೊಬ್ಬ ಪ್ರಬಲ ನಾಯಕ. ಇತ್ತೀಚಿನವರೆಗೂ ಬಿಜೆಪಿಯಲ್ಲಿದ್ದಂತಹ ಸುಕುಮಾರ್ ಶೆಟ್ಟಿಯವರು ಕಾಂಗ್ರೆಸ್ಗೆ ಸೇರ್ಪಡೆಯಾಗಿದ್ದಾರೆ. 2018ರ ಅಸೆಂಬ್ಲಿ ಚುನಾವಣೆಯಲ್ಲಿ ಬಿಜೆಪಿಯಿಂದ ಸ್ಪರ್ಧಿಸಿ ಗೆದ್ದಿದ್ದಂಥವರು. ಆದರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅವರಿಗೆ ಬಿಜೆಪಿ ಟಿಕೆಟ್ ಕೊಡಲಿಲ್ಲ. ಇದೇ ಕಾರಣಕ್ಕೆ ಬಿಜೆಪಿ ನಾಯಕರ ವಿರುದ್ಧವಾಗಿ ಅವರು ನಿರಂತರವಾಗಿ ಕಿಡಿಕಾರುತ್ತಲೇ ಬರ್ತಿದ್ರು.
ಅಂತಿಮವಾಗಿ ಲೋಕಸಭಾ ಚುನಾವಣೆ ಹತ್ತಿರ ಬರ್ತಿದ್ದ ಹಾಗೆ ಬಿಜೆಪಿಗೆ ಶಾಕ್ ಕೊಟ್ಟಿದ್ದಾರೆ. ಕೆಲವೇ ದಿನಗಳ ಹಿಂದೆಯಷ್ಟೇ ಜಯಪ್ರಕಾಶ್ ಹೆಗಡೆ ಅವರ ಜೊತೆಗೆ ಕಾಂಗ್ರೆಸ್ ಅನ್ನು ಸೇರಿಕೊಂಡಿದ್ದಾರೆ. ಹೀಗಾಗಿ ಈ ಒಂದು ವಿಚಾರ ಈಗ ಆ ಒಂದು ಕ್ಷೇತ್ರದಲ್ಲಿ ಬಿಜೆಪಿಗೆ ಹಿನ್ನಡೆ ಆಗಿದೆ. ಇದರ ಜೊತೆಗೆ ಕಳೆದ ಚುನಾವಣೆಯಲ್ಲಿ ಆ ಒಂದು ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದ ಗೋಪಾಲ್ ಪೂಜಾರಿ ಅವರಿಗೆ ಸುಮಾರು 82,000ಕ್ಕೂ ಹೆಚ್ಚು ಮತಗಳು ಬಂದಿದ್ವು. ಹೀಗಾಗಿ ಆ ಒಂದು ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ ಹೆಚ್ಚಿನ ಮತಗಳು ಹೋಗುವಂತಹ ಸಾಧ್ಯತೆ ಇದೆ. ಹೀಗಾಗಿ ಕಾಂಗ್ರೆಸ್ಗೆ ಹೆಚ್ಚು ಮತ ಚಲಾವಣೆ ಆಗದಂತೆ ನೋಡಿಕೊಳ್ಳುವಂತಹ ಜವಾಬ್ದಾರಿ ಶಾಸಕ ಗುರುರಾಜ್ ಗಂಟಿಹೊಳಿ ಅವರ ಮೇಲಿದೆ. ಇದಕ್ಕಿಂತಲೂ ಹೆಚ್ಚು ಭಿನ್ನಮತ ಎಲ್ಲಿ ಅಂತ ಹೇಳಿದ್ರೆ ಶಿವಮೊಗ್ಗ ನಗರ ಹಾಗೆ ಶಿವಮೊಗ್ಗ ಗ್ರಾಮೀಣ ಭಾಗದಲ್ಲಿ. ಕ್ಷೇತ್ರದ ಒಟ್ಟು 8 ಅಸೆಂಬ್ಲಿ ಸ್ಥಾನಗಳಲ್ಲಿ 4ರಲ್ಲಿ ಬಿಜೆಪಿ, 3ರಲ್ಲಿ ಕಾಂಗ್ರೆಸ್ ಹಾಗೆ 1ರಲ್ಲಿ ಜೆಡಿಎಸ್ ಶಾಸಕರಿದ್ದಾರೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಅಖಾಡ ಬಹುತೇಕ ಸೆಟ್ ಆಗಿದೆ. ಈಗಿನ ನಿಲುವಿಗೆ ಈಶ್ವರಪ್ಪ ಅವರು ಅಂಟಿಕೊಂಡಿದ್ದೇ ಆದಲ್ಲಿ, ಅಂದರೆ ಈಗೇನು ಬಂಡಾಯ ಎದ್ದಿದ್ದಾರೆ, ಪಕ್ಷೇತರರಾಗಿ ನಿಂತಿದ್ದೇ ಆದಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಡಲಿದೆ. ಬಿಜೆಪಿಯಿಂದ ರಾಘವೇಂದ್ರ ಅವರು, ಕಾಂಗ್ರೆಸ್ನಿಂದ ಗೀತಾ ಶಿವರಾಜ್ಕುಮಾರ್ ಅವರು ಹಾಗೆ ಬಂಡಾಯ ಅಭ್ಯರ್ಥಿಯಾಗಿ ಈಶ್ವರಪ್ಪ ಕಣದಲ್ಲಿ ಇರಲಿದ್ದಾರೆ. ಶಿವಮೊಗ್ಗ ನಗರ ಭಾಗದಲ್ಲಿ ಈಶ್ವರಪ್ಪ ಅವರಿಗೆ ಒಂದಷ್ಟು ಮತಗಳು ಹೋಗುತ್ತೆ. ಈಶ್ವರಪ್ಪ ಅವರಿಗೆ ಬರುವಂತಹ ಮತಗಳು ನೇರವಾಗಿ ಬಿಜೆಪಿ ಬುಟ್ಟಿಯಿಂದ ಬರುವಂಥದ್ದು. ಹಾಗಾಗಿ ಇದರ ನೇರ ಲಾಭವನ್ನ ಯಾರು ಪಡಿತಾರೆ ಅಂತ ಹೇಳಿದ್ರೆ ಗೀತಾ ಶಿವರಾಜ್ಕುಮಾರ್ ಅವರು. ಇದಿಷ್ಟು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಬಗ್ಗೆ. ಹಾಗಾದ್ರೆ ಈ ಒಂದು ಕ್ಷೇತ್ರದಲ್ಲಿ ಗೆಲುವು ಯಾರ ಪಾಲಾಗಲಿದೆ? ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ.